ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳು ಏನೆಲ್ಲ ಮಾಡಿದರು, ಅವ್ರ ಪರ್ಫಾರ್ಮೆನ್ಸ್ಗಳು ಹೆಂಗಿದ್ವು ಆನ್ಯುವಲ್ ಡೇ ಪ್ರೋಗ್ರಾಮಲ್ಲಿ ಏನಾದ್ರ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಮಕ್ಕಳ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿಯಾಗುತ್ತೆ. ನಮ್ಮ ಮಕ್ಕಳು ಅಂತಲ್ಲ, ಪ್ರತಿಯೊಬ್ಬರು ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಪ್ರತಿಯೊಂದು ಪಾತ್ರದಲ್ಲಿರ್ಬೋದು, ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೇಗೆ ಹೊರ ಹಾಕ್ತಾರೆ ಅನ್ನೋದು ನನಗೆ ಯಾವಾಗಲೂ ಖುಷಿ ಕೊಡುತ್ತೆ. ಸೊ ಅಲ್ಲಿಗೆ ರೆಡಿ ಆಗ್ತಾಯಿದ್ವಿ. ಅದಕ್ಕೂ ಮುಂಚೆ ಏನು ಮಾಡಿದ್ವಿ ಅಂದರೆ, ಇನ್ನೂ ಟೈಮ್ ಇತ್ತು. ಆಗ ನನ್ನ ಚಿಕ್ಕ ಮಗ ಹೋಳಿಗೆ ಸ್ವೀಟ್ ಕೇಳ್ದ. ನಮ್ಮ ವಿದ್ಯಾನಗರ ಫಸ್ಟ್ ಸ್ಟಾಪಲ್ಲಿ ಹೋಳಿಗೆ ಮನೆ ಅಂತೇಳಿ ಹೊಸ್ದಾಗಿ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ಬಿಟ್ಟು ಹೋಳಿಗೆ ನಾನು ರೆಡಿ ಮಾಡಿಟ್ಟಿರ್ತಾರೆ, ಸೊ ತೊಗೊಂಬರೋಣ ಅಂತ ಹೋದೆ. ಅವ್ರು ಹೇಳಿದರು, ಇಲ್ಲ, ಕೆಲವರು ಬಿಸಿದೇ ಬೇಕು ಅಂತ ಇಷ್ಟಪಡ್ತಾರೆ, ಹಾಗಾಗಿ ಬಿಸಿ ಹೋಳಿಗೆನೇ ಮಾಡಿಕೊಡ್ತೀವಿ ಅಂತ ಹೇಳಿ ನಮ್ಮ ಎದುರುಗೇನೆ ಕಾಯಿ ಹೋಳಿಗೆ ಬೇಕಿತ್ತು ನಮಗೆ. ಅವರು ಹೂರಣ ಮತ್ತು ಅದಕ್ಕೇನು ಕಣಕ ಎಲ್ಲ ಬೇಕಾಗುತ್ತಲ್ಲ, ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನಮ್ಮ ಎದುರಿಗೇನೆ ಹೋಳಿಗೆ ತಟ್ಬಿಟ್ಟು ಬಿಸಿ ಹೋಳಿಗೆ ಮಾಡಿಕೊಟ್ರು. ಸೊ ಅದನ್ನು ತೊಗೊಂಡು ಮನೆಗೆ ಬಂದು ಬಿಸಿ ಬಿಸಿ ಹೋಳಿಗೆ ತಿನ್ಕೊಂಡು ಪ್ರೋಗ್ರಾಮ್ಗೆ ಅವತ್ತೇನು ಮಕ್ಕಳು ಹೋಮ್ವರ್ಕು ಬರೆಯೋದು ಓದೋದು ಏನೂ ಇರಲಿಲ್ಲ. ಬೆಳಗ್ಗಿಂದ ಅದು ಪ್ರೋಗ್ರಾಮ್ ಕಡೆಗೇ ಮನಸ್ಸಿತ್ತು ಮಕ್ಕಳಿಗೆಲ್ಲ. ನನಗೆ ಇಬ್ಬರು ಮಕ್ಕಳು ಇದ್ದಿದ್ದರಿಂದ ಸೊ ಅವ್ರನ್ನ ಹಿಡಿಯೋದ್ರಲ್ಲೇ ಆಗಿಬಿಡ್ತು. ಬೇಗ ಪ್ರೋಗ್ರಾಮ್ ಸ್ಟಾರ್ಟ್ ಆದರೆ ಬೆಸ್ಟು ಅಂತ ಅಂದ್ಕೊಂಡೆ ನಾನು. ಸೊ ಅಲ್ಲಿಗೆಲ್ಲ ನೀಟಾಗಿ ಅವ್ರನ್ನ ರೆಡಿ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ಸಂಜೆ ಆಗೋಯ್ತು. ಹೀಗೆ ಬೇಗ ಅಂದ್ರೂ 4:30 ಆಗೋಯ್ತು ನಾವು ಚೌಟ್ರಿಗೆ ಬರೋದ್ರೊಳಗೆ. ಸೊ ಇವ್ರದ್ದು ಪ್ರತಿ ವರ್ಷ ಚೌಟ್ರಲ್ಲೇ ಮಾಡ್ತಾರೆ. ಶಿರ್ಮನಹಳ್ಳಿ ಹತ್ತಿರ ಬರ್ತಕ್ಕಂಥ ರವೀಂದ್ರನಾಥ್ ಅವ್ರದ್ದು ಒಂದು ಇದಿದೆ ಚೌಟ್ರಿ. ಸೊ ಅವ್ರದ್ದು ಚೌಟ್ರಿಯಲ್ಲಿ ಆರ್ಗನೈಸ್ ಮಾಡಿದರು. ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಜನ ತುಂಬ ಇತ್ತು. ಸೊ ನಮಗೆ ನಮ್ಮ ಫ್ರೆಂಡ್ಸ್ ಮುಂದೆ ಹೋಗ್ಬಿಟ್ಟು ಸ್ವಲ್ಪ ಪ್ಲೇಸನ್ನು ಅಂದರೆ ಸೀಟ್ ಇಟ್ಕೊಂಡಿದ್ರು. ಯಾಕಂದರೆ ತುಂಬ ರಶ್ ಆಗುತ್ತೆ, ಎಲ್ಲ ಪೇರೆಂಟ್ಸನ್ನು ತುಂಬ ಅವ್ರವ್ರಿಗೆ ಅಜ್ಜಿ ತಾತಂದರು ಎಲ್ಲರೂ ಬರೋದ್ರಿಂದ ಆಲ್ಮೋಸ್ಟ್ ಸೀಟ್ಗಳು ಫಿಲ್ ಆಗಿಬಿಡ್ತಿದ್ವು. ಹಾಗಾಗಿ ಈ ಸರಿ ಸ್ವಲ್ಪ ಮುಂಚೆ ಹೋಗೋಣ ಅಂತಲೇ ರೆಡಿ ಆದ್ವಿ. ಆದರೂ ಸ್ವಲ್ಪ ಲೇಟ್ ಆಯಿತು. ಅಷ್ಟೊತ್ತಿಗಾಗಲೇ ನಮ್ಮ ಫ್ರೆಂಡ್ಸು ಸ್ವಲ್ಪ ಅಂದರೆ ನನ್ನ ಮಕ್ಕಳ ಫ್ರೆಂಡ್ ಅಮ್ಮಂದರು ಸ್ವಲ್ಪ ಜಾಗಗಳನ್ನ <laughs> ರಿಸರ್ವ್ ಮಾಡಿಟ್ಕೊಂಡಿದ್ರು. ಆಮೇಲೆ ಹೋಗಿ ಕೂತ್ಕೊಂಡ್ವಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕಿನ್ನೂ ಟೈಮ್ ಇತ್ತು. ನಿಧಾನಕ್ಕೆ ಒಂದೊಂದೇ ಸೆಟ್ ಮಾಡ್ಕೊಳ್ತಾಯಿದ್ರು. ಯಾಕಂದರೆ ಬೆಳಗ್ಗೆ ಆಲ್ರೆಡಿ ಸೀನಿಯರ್ ಕ್ಲಾಸ್ನವ್ರದ್ದೆಲ್ಲ ಪ್ರೋಗ್ರಾಮ್ಸ್ ಮಾಡಿದ್ರಂತೆ. ಸೊ ಹಾಗಾಗಿ ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಸೆಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಹಿಡೀತು. ಅಷ್ಟೊತ್ತಿಗೆ ನಿಧಾನಕ್ಕೆ ಟೈಮ್ ಆಯಿತು. ಸೊ ಗೆಸ್ಟ್ಗಳೆಲ್ಲ ಬಂದರು. ಗೆಸ್ಟ್ಗಳದಿಂದ ಅವ್ರಿಗೇನು welcome ಮಾಡೋ ಪ್ರೋಗ್ರಾಮ್ ಇರ್ಬೋದು, ಆಮೇಲೆ ಅವ್ರನ್ನ ಆಮೇಲೆ ಮ್ಯೂಸಿಕ್ ಅಂದರೆ ಪ್ರಾರ್ಥನೆಯ ಮೂಲಕ ಅವ್ರನ್ನ welcome ಮಾಡಿದ್ದಿರ್ಬೋದು. ಸೊ ಅದೆಲ್ಲ ನಿಧಾನಕ್ಕೆ ನೀಟಾಗಿ ಆಯಿತು. ವಿನಾಯಕನ ಅಂದರೆ ಗಣಪತಿಯನ್ನು ನೆನೆಸೋದ್ರ ಮೂಲಕ ಒಂದು ಹಾಡಿನ ಮೂಲಕ ಪ್ರೇಯರನ್ನು ಮುಗೀತು. ಅದಾದ ನಂತರ ಒಬ್ಬೊಬ್ಬ ಗೆಸ್ಟ್ಗಳಿಗೂ ಕೂಡ welcome ಮಾಡಿ ಆಮೇಲೆ ದೀಪನ ಹಚ್ಚೋದ್ರ ಮೂಲಕ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು, ನೀಟಾಗಿ ಆಯಿತು.
ಅತಿಥಿಗಳ ಭಾಷಣ ಇರ್ಬೋದು, ಆಮೇಲೆ ಅಧ್ಯಕ್ಷರ ಭಾಷಣ ಇರ್ಬೋದು, ಎಲ್ಲ ಚೆನ್ನಾಗಿತ್ತು. ಸೊ ಅವರು ಎಲ್ಲ ಮಕ್ಕಳನ್ನ ಕುರಿತೇ ಹೇಳಿದರು. ಅವರು ಹೇಳ್ತಕ್ಕಂಥ ಪ್ರತಿಯೊಂದು ಮಾತು ಕೂಡ ಮನೆಯಲ್ಲಿ ತಂದೆ ತಾಯಿಗಳು ಹೇಗಿರಬೇಕು, ಸೊ ತಂದೆ ತಾಯಿಗಳು ಯಾವ ರೀತಿ ಇದ್ದಾಗ ಮಕ್ಕಳ ಮನಸ್ಥಿತಿ ಹೆಂಗಿರುತ್ತೆ ಅನ್ನೋದನ್ನು ಚೆನ್ನಾಗಿ ಹೇಳಿದರು ಇವರು ಅತಿಥಿಗಳಾಗಿ ಬಂದಂಥವರು. ಅದು ಕೂಡ ನಿಜ. ಎಲ್ಲರೂ ಎಷ್ಟೋ ಮನೆಗಳಲ್ಲಿ ನಡೀತಕ್ಕಂಥ ವಿಚಾರಗಳನ್ನೇ ಅವರು ನೈಜವಾಗಿ ಅಲ್ಲಿ ನಿದರ್ಶನಗಳನ್ನು ಕೊಟ್ಟುಬಿಟ್ಟು ಹೇಳಿದರು. ಅಷ್ಟೊತ್ತಿಗಾಗಲೇ ಕಂಪ್ಲೀಟಾಗಿ ಜನ ಪೇರೆಂಟ್ಸ್ಗಳಿರ್ಬೋದು, ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ ಇರ್ಬೋದು, ಆಲ್ರೆಡಿ ಬಂದಿದ್ದರು. ಸೊ ಹಂಗೆ ನಿಧಾನಕ್ಕೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಬಂತು. ಆಮೇಲೆ ಗೆಸ್ಟ್ಗಳು ಏನು ಮಾಡಿದ್ರು ಅಂದರೆ ತುಂಬ ಹೊತ್ತು ಭಾಷಣಗಳನ್ನು ಮಾಡಲೇ ಇಲ್ಲ, ಶಾರ್ಟಾಗಿ ನೀಟಾಗಿ ಹೇಳಿಬಿಟ್ಟು ಮುಗಿಸಿದ್ರು. ಅದಾದಮೇಲೆ ಅವರು ಗೆಸ್ಟ್ಗಳು ಕೂಡ ತಮ್ಮ ನೆಕ್ಸ್ಟ್ ಪ್ರೋಗ್ರಾಮ್ಗಳಿಗೆ ಅವಕಾಶ ಆಗಲಿ ಅಂತಂದೇಳಿ ಕೆಳಗಡೆ ಬಂದು ಅವ್ರಿಗೇನು ಸೀಟ್ಗಳನ್ನು ಕಾದಿರಿಸಿದ್ರಲ್ಲ ಅಲ್ಲಿ ಬಂದು ಕುತ್ಕೊಂಡ್ರು. ಮತ್ತು ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಮಗು ಮ್ಯೂಸಿಕ್ ಮೂಲಕ ಅವಳು ಕೂಡ ನೆಕ್ಸ್ಟ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಭರತನಾಟ್ಯದ ಮೂಲಕ ಕೂಡ ಪ್ರೇಯರ್ ವಿತ್ ಡ್ಯಾನ್ಸ್ ಮೂಲಕ ಎಲ್ಲರನ್ನೂ ಕೂಡ welcome ಮಾಡಿದ್ರು. ಅದು ತುಂಬ ಚೆನ್ನಾಗಿತ್ತು. ಮಕ್ಕಳಲ್ಲಿ ಎಂತೆಂಥ ಪ್ರತಿಭೆಗಳಿರುತ್ತೆ ಅಂದಾಗ ಅವ್ರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಪ್ರತಿಯೊಬ್ಬ ಪೇರೆಂಟ್ಸ್ ಇರ್ಬೋದು ಅಥವಾ ಸ್ಕೂಲಲ್ಲಿರ್ತಕ್ಕಂಥ ಟೀಚರ್ಸ್ ಇರ್ಬೋದು, ಅವಕಾಶಗಳನ್ನು ಕೊಟ್ಟಾಗ ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳು ಹೇಗೆ ನಿಧಾನಕ್ಕೆ ಹೊರಗೆ ಬರ್ತವೆ ಅನ್ನೋದು ನನಗೆ ಆ ಪ್ರೋಗ್ರಾಮ್ ನೋಡಿದಾಗ ನಿಜ ಖುಷಿ ಆಯಿತು. ನೋಡೋದಕ್ಕೆ ಕೆಲವು ಮಕ್ಕಳು ಎಷ್ಟು ಇನ್ನೋಸೆಂಟಾಗಿ ಸೈಲೆಂಟಾಗಿರ್ತವೆ, ಏನೂ ಬರಲ್ಲ ಇವರಿಗೆ ಅಂತಲೂ ಕೆಲವು ಪೇರೆಂಟ್ಸ್ ಅಂದ್ಕೊಂಡಿರ್ತಾರೆ. ನಿಜವಾಗ್ಲೂ ಎಂತೆಂಥ ಪ್ರತಿಭೆಗಳಿರುತ್ತೆ ಅಂದರೆ. ಆಮೇಲೆ ಆ ಸ್ಕೂಲಲ್ಲಿ ಪಿ ಮ್ಯಾಮ್ ಇದ್ದರು, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆ ಅಂದರೆ ಪಿರಮಿಡ್ ಮೂಲಕ ನಮ್ಮ ದೇಶದ ಒಂದು ತ್ರಿವರ್ಣಗಳನ್ನು ಎಷ್ಟು ನೀಟಾಗಿ ತೋರಿಸಿದ್ರು ಅಂದರೆ, ಆ ಚಿಕ್ಕ ಚಿಕ್ಕ ಮಕ್ಕಳು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಪಿರಮಿಡ್ ಮಾಡೋ ಒಂದು ಶೈಲಿ ಇರ್ಬೋದು, ಭಾಳ ಇಷ್ಟ ಆಯಿತು ನಮಗೆ. ನಮಗೆ ಈ ಮಕ್ಕಳು ಈ ರೀತಿಯೆಲ್ಲ ಮಾಡ್ತವ ಅಂತ ಆ ಪ್ರೋಗ್ರಾಮ್ ನೋಡಿದಾಗ ಖುಷಿ ಆಯಿತು. ಯೂಶ್ವಲಿ ಗೊತ್ತಿಲ್ಲ ನನಗೆ ಇದನ್ನೆಲ್ಲ ಶೇರ್ ಮಾಡ್ತಾರೋ ಇಲ್ಲೋ, ಕೆಲವರು ವೀಡಿಯೋ ಮಾಡ್ತಾರೋ ಇಲ್ಲ ಅಂತ. ಬಟ್ ನನಗೆ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಖುಷಿ ಇರುತ್ತೆ, ಒಂಥರ ಹೆಮ್ಮೆ ಅನಿಸುತ್ತೆ. ಪ್ರತಿಯೊಬ್ಬ ಮಗುವಿನಲ್ಲೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದೊಂದು ಪ್ರತಿಭೆ ಇರುತ್ತೆ. ಸೊ ಅವಕ್ಕೆ ಪ್ರತಿಯೊಬ್ಬರು ಕೂಡ ಅಂದರೆ ಅವಕಾಶಗಳನ್ನು ಕೊಡಬೇಕು. ಅವರು ತಮ್ಮಲ್ಲಿರ್ತಕ್ಕಂಥ ಯಾವುದೇ ಪ್ರತಿಭೆ ಇರ್ಬೋದು, ಎಜುಕೇಷನ್ ಒಂದೇ ಅಂತಲೇ ಹೇಳ್ಬಾರ್ದು, ಎಜುಕೇಷನ್ ಬೇಕು ಮುಖ್ಯ, ಆದರೆ ಒಂದೊಂದು ಮಗುವಿನಲ್ಲೂ ಒಂದೊಂದು ರೀತಿಯ ಭಿನ್ನತೆಯ ಪ್ರತಿಭೆಗಳಿರ್ತವೆ. ಅವುಗಳನ್ನು ಹೊರ ಹಾಕೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಾಗ ಈ ರೀತಿಯಾದಂಥ ಪ್ರತಿಭೆಗಳು ಹೊರ ಬರ್ತವೆ. ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ವು ಎಲ್ಲ ಚಿಕ್ಕ ಮಕ್ಕಳೇ.
ಆ ಸಣ್ಣ ಮಕ್ಕಳು ಕೆಲವೊಂದು ಪುಟ್ಟ ಪುಟಾಣಿ ಮಕ್ಕಳುಗಳಿದ್ವು. ಅವಂತೂ ಎಷ್ಟು ಕ್ಯೂಟಾಗಿ ಮಾಡ್ತಾಯಿದ್ವು ಅಂದರೆ, ದೊಡ್ಡವ್ರು ಮಾಡಲ್ಲ ಅಂತಲ್ಲ, ಸೊ ಅವರು ಮಾಡ್ತಾಯಿದ್ರು. ಅವ್ರಿಗೆ ಆಲ್ರೆಡಿ ಕೆಲವೊಂದು ತಿಳುವಳಿಕೆ ಬಂದಿರುತ್ತೆ. ಚಿಕ್ಕ ಇವ್ರುಗಳು ಮಕ್ಕಳ ಜೊತೆ ಸಣ್ಣ ಸಣ್ಣ ಮಕ್ಕಳುಗಳಿದ್ವು, ಅವು ತುಂಬ ಚೆನ್ನಾಗಿ ಮಾಡ್ತಾಯಿದ್ವು. ಹೇಗೆ ಮಾಡಿದರೂ ಕೂಡ ಕ್ಯೂಟ್ ಅನ್ನಿಸ್ತಾ ಇತ್ತು. ಅದಾದ ನಂತರ ಆ ಪುಟಾಣಿಗಳಿಂದ ನೃತ್ಯ ಪ್ರದರ್ಶನಗಳಾದವು. ಚಿಕ್ಕ ಚಿಕ್ಕ ಮಕ್ಕಳು, ಎಂಥವ್ರಿಗೂ ಕೂಡ ಖುಷಿ ಅನಿಸುತ್ತೆ ಚಿಕ್ಕ ಮಕ್ಕಳು ನೋಡಿಬಿಟ್ರೆ. ಅವು ಕೂರೋದು ಒಂದು ನೃತ್ಯನೇ, ನಿಂತ್ಕೊಳ್ಳೋದು ಒಂದು ನೃತ್ಯನೇ. ಆ ರೀತಿ ಭಾಸ ಇದ್ದಾಗ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ಅದು ನೋಡೋದಕ್ಕೆ ಒಂದು ಚಂದ ಇರುತ್ತೆ. ಅದಾದ ನಂತರ ಒಂದೊಂದೇ ಅಂದರೆ LKGಯಿಂದ ಹಿಡಿದು ತರಗತಿ ವೈಸು, ಅಂದರೆ ಯಾವ್ಯಾವ ಗ್ರೇಡು ಆ ಮಕ್ಕಳ ಪ್ರಕಾರ ಕ್ಲಾಸ್ ಡ್ಯಾನ್ಸ್ಗಳನ್ನು ಮಾಡಿದರು. ಕರಾಟೆ ಪ್ರದರ್ಶನ ಕೂಡ ಮಾಡಿದರು. ಅದು ಸಾಂಗ್ ಮೂಲಕ, ಸ್ಪೀಚ್ ಮೂಲಕ. ಕೆಲವರು ಅವ್ರ ಸರ್ ಹಿಂದೆಗಡೆ ಬ್ಯಾಕ್ಗ್ರೌಂಡಾಗಿ ಹೇಳ್ತಾ ಇದ್ದರು. ಈ ಮಕ್ಕಳು ತುಂಬ ಚೆನ್ನಾಗಿ ಕರಾಟೆನ ಪ್ರದರ್ಶನ ಮಾಡಿದ್ವು. ಒಬ್ಬೊಬ್ಬ ಮಗುವಿನಲ್ಲೂ ವಿಭಿನ್ನ ರೀತಿಯ ಪ್ರತಿಭೆಗಳಿರ್ತವೆ ಅನ್ನೋದು ಅಲ್ಲಿ ನೋಡಿದಾಗ ನಿಜವಾಗ್ಲೂ ಗೊತ್ತಾಗುತ್ತೆ. ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಅವರ ಮಕ್ಕಳ ಬಗ್ಗೆ ಎಷ್ಟು ಹೆಮ್ಮೆ ಇರುತ್ತೆ ಅಂದರೆ. ಆದರೆ ಇಲ್ಲಿ ನೋಡಿ, ಯಾವ ಮಗುನು ಇನ್ನೊಬ್ಬ ಮಗುಗೆ ಕಂಪೇರ್ ಮಾಡ್ಕೋಬಾರ್ದು. ಪ್ರತಿಯೊಬ್ಬ ಮಗುನೂ ವಿಶೇಷನೇ ಖಂಡಿತ. ಯಾಕೆಂದರೆ ಆ ಒಂದು ಮಗುವಿನಲ್ಲಿ ಇರ್ತಕ್ಕಂಥ ಪ್ರತಿಭೆ ಇನ್ನೊಂದು ಮಗುವಿನಲ್ಲಿ ಇರದೇ ಹೋಗ್ಬಹುದು. ಆದರೆ ಆ ಮಗುವಿನಲ್ಲಿ ಬೇರೆ ರೀತಿಯ ಪ್ರತಿಭೆ ಇರುತ್ತೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಾಗ ಅದು ಎಷ್ಟು ಚೆನ್ನಾಗಿ ಹೊರಗೆ ಬೀಳುತ್ತೆ ಅನ್ನೋದು ನನಗಲ್ಲಿ ಗೊತ್ತಾಯಿತು. ಆಮೇಲೆ ಮಗುವಿಗೂ ಮತ್ತು ತಾಯಿಗೂ ಇರ್ತಕ್ಕಂಥ ಬಾಂಧವ್ಯ ಏನು ಅನ್ನೋದನ್ನು ಈ ನೃತ್ಯದಲ್ಲಿ ತೋರಿಸ್ಕೊಟ್ರು. ಆ ಸ್ಕ್ರೀನ್ ಮೇಲೆ ಆ ಪೇರೆಂಟ್ಸ್ ಫೋಟೋಸ್ ಬಂದಾಗ ಎಷ್ಟು ಖುಷಿ ಆಗುತ್ತೆ ಪೇರೆಂಟ್ಸ್ಗಳಿಗೆ. ಆಮೇಲೆ ಇದು ಏನು ಅಂದರೆ, ಸೀತಾ ಅಪಹರಣವನ್ನು ಶಾರ್ಟಾಗಿ ಒಂದು ನೃತ್ಯ ವಿತ್ ಸಾಂಗ್, ಅಂದರೆ ಸಾಂಗು ಮತ್ತು ಡ್ಯಾನ್ಸ್ ಮೂಲಕ ಅಲ್ಲಿ ತೋರಿಸ್ಕೊಟ್ರು. ಫಸ್ಟು ಡ್ರಾಮೆಟಿಕ್ ಅಂದರೆ ನಾಟಕೀಯವಾಗಿ ಸ್ವಲ್ಪ ಬಂತು. ಅದಾದಮೇಲೆ ಸಾಂಗ್ ಮೂಲಕ ತೋರಿಸಿದ್ರು. ಸೀತೆ ರಾಮ ಲಕ್ಷ್ಮಣ ಬರ್ತಾರೆ, ಆಮೇಲೆ ಒಂದು ಜಿಂಕೆ ಓಡೋಗುತ್ತೆ, ಅದರ ಹಿಂದೆಯೇ ರಾಮ ಹೋದಾಗ ಲಕ್ಷ್ಮಣ ಹೇಗೆ ಸೀತೆಯನ್ನು ಪ್ರೊಟೆಕ್ಟ್ ಮಾಡ್ದ, ಆ ಲಕ್ಷ್ಮಣನು ಹೋದ ನಂತರ ರಾವಣ ಎಂಟ್ರಿ ಆಗುತ್ತೆ. ಅದನ್ನು ಆ ಮಕ್ಕಳು ಶಾರ್ಟ್ ಟೈಮಲ್ಲಿ ತುಂಬ ಹೊತ್ತು, ಈಗ ಒಂದು ರಾಮಾಯಣ ಮಹಾಭಾರತ ಅಂದರೆ ತುಂಬ ಟೈಮ್ ಬೇಕಾಗುತ್ತೆ ಅದನ್ನು ಪ್ರದರ್ಶನ ಮಾಡಲಿಕ್ಕೆ. ಆದರೆ ಇಲ್ಲಿ ತುಂಬ ಶಾರ್ಟಾಗಿ, ಡಿಫ್ರೆಂಟಾಗಿ ಮತ್ತು ಅರ್ಥಗರ್ಭಿತವಾಗಿ ಮಾಡಿದರು ಮಕ್ಕಳುಗಳು. ಸೀತೆ ಪಾತ್ರ ಕೂಡ ಆ ಮಗುವಿಗೆ ತುಂಬ ಚೆನ್ನಾಗಿ ಒಪ್ಪಿತ್ತು. ರಾವಣನ ಪಾತ್ರ ಕೂಡ ಅಷ್ಟೇ. ಆ ಮಗುವಿಗೆ ಯಾವ್ಯಾವ ಮಗುವಿಗೆ ಯಾವ ಪಾತ್ರಗಳು ಸರಿ ಹೋಗುತ್ತೆ ಅನ್ನೋದನ್ನು ಆ ಟೀಚರ್ಸ್ಗಳು ಕೂಡ ಚೆನ್ನಾಗಿ ಗುರುತಿಸ್ಬಿಟ್ಟು ಆ ಮಗುವಿಗೆ ಕೆಲವೊಂದು ಪಾತ್ರಗಳನ್ನು ಕೊಟ್ಟಿದ್ದರು. ತುಂಬ ಚೆನ್ನಾಗಿ ಮಾಡಿದ್ವು ಮಕ್ಕಳು. ಖುಷಿ ಅನಿಸುತ್ತೆ, ಮಕ್ಕಳನ್ನ ನೋಡಿದ್ರೇ ಖುಷಿ ಅನಿಸುತ್ತೆ. ಅದು ನಮ್ಮ ಮಗುನೇ ಆಗಿರ್ಬೇಕಂತ ಏನಿಲ್ಲ, ಯಾವ ಮಕ್ಕಳಾದ್ರೂ ಮಕ್ಕಳು ಮಕ್ಕಳೇ. ಸೊ ಅದನ್ನು ನಾವು ನೋಡೋದ್ರಲ್ಲಿರುತ್ತೆ ಎಷ್ಟು ಖುಷಿ ಅನಿಸುತ್ತೆ. ನನಗಂತೂ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟು ಹೇಳಿದ್ರೂ ನನಗೆ ನಾನ್ ಸ್ಟಾಪ್ ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ. ಅವುಗಳ ಎಕ್ಸ್ಪ್ರೆಷನ್ ಇರ್ಬೋದು, ಬಿಳಿ ಕಾಗದ ಥರ ಇರುತ್ತೆ ಮಕ್ಕಳ ಮನಸ್ಸು ಅಲ್ವಾ. ಸೊ ನಾವು ಅದ್ರ ಮೇಲೆ ಏನು ಬರಿತೀವೋ ಅದೆಲ್ಲ ಅಲ್ಲಿ ಹಚ್ಚಾಗ್ತಾ ಹೋಗುತ್ತೆ ಮಕ್ಕಳ ಮನಸ್ಸಿನಲ್ಲಿ.
ಆಮೇಲೆ ವಾನರ ಸೇನೆ ಹೇಗೆ ಸೇತುವೆಯನ್ನು ಕಟ್ಟಿದ್ರು ಅನ್ನೋದನ್ನು ಕೂಡ ಅಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದ್ರು. ಕವರ್ಗಳಲ್ಲಿ ಏನೋ ಫಿಲ್ ಮಾಡಿ ಕಲ್ಲುಗಳನ್ನು ಹೇಗೆ ಜೋಡಿಸ್ತಾರೆ ಅನ್ನೋದನ್ನು ಕೂಡ ಎಷ್ಟು ಚೆನ್ನಾಗಿ, ಹೇಗೆ ಅದನ್ನು ಕೊರಿಯೋಗ್ರಫರಿಗೆ ಯಾವ ರೀತಿ ಐಡಿಯಾ ಬರುತ್ತೋ ಅವ್ರಿಗೂ ನಿಜವಾಗ್ಲೂ thanks ಹೇಳ್ಬೇಕನ್ಸುತ್ತೆ. ಆಮೇಲೆ ಯಥಾಸ್ಥಿತಿಯಾಗಿ ನೆಕ್ಸ್ಟ್ ಅದು ಮುಗಿದ ನಂತರ ಮಕ್ಕಳ ಬೇರೆ ನೃತ್ಯ ಪ್ರದರ್ಶನ ಆಯಿತು. ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ವು ಮಕ್ಕಳುಗಳು, ಎಷ್ಟು ನೋಡಿದರೂ ನೋಡ್ಬೇಕನ್ಸುತ್ತೆ. ಆಮೇಲೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗೆ. ಅದಾದ ನಂತರ ನಮ್ಮ ಸಂಸ್ಕೃತಿ ನಾಡ ಡೊಳ್ಳು ಕುಣಿತ ಇರ್ಬೋದು, ಬೇರೆ ವಾದ್ಯಗಳ ಕುಣಿತಗಳ ಮೂಲಕ ನಂದಿಕೋಲು, ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಯಾವ ರೀತಿಯ ಒಂದು ವಾತಾವರಣ ಇರುತ್ತೆ ಆ ರೀತಿಯಾದಂಥ ಒಂದು ರಿಮೇಕ್ ಸಾಂಗ್ ಇತ್ತು. ಇದರಲ್ಲಿ ಏನು ಡಿಫ್ರೆಂಟ್ ಅಂದರೆ, ಈ ಫಸ್ಟ್ ನೃತ್ಯ ಪ್ರದರ್ಶನ ಮಾಡಿದರು. ಅದಾದ ನಂತರ ಏನಾಯಿತು ಅಂದರೆ, ಒಂದು ಮಗು ಅಮ್ಮನಿಗೆ ಹೇಳಿ ಹೋಗುತ್ತೆ, ನಾನು ಕಾಲೇಜ್ಗೆ ಹೋಗ್ತೀನಮ್ಮ ಅಥವಾ ಸ್ಕೂಲ್ಗೆ ಹೋಗ್ತೀನಿ ಅಂತಂದು ಹೇಳಿ ಬರುತ್ತೆ ಒಂದು ಮಗು. ಸೊ ಆವಾಗ ಏನಾಗುತ್ತೆ ಒಂದು ಘಟನೆಯನ್ನು ಈಗಿನ ದಿನಗಳಲ್ಲಿ ನಡೀತಾ ಇದೆ. ಎಷ್ಟೋ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ನಡೀತವೆ, ಸೊ ದಬ್ಬಾಳಿಕೆಗಳು ನಡೀತವೆ. ಅದನ್ನು ಇಲ್ಲಿ ತೋರಿಸಿದ್ದು ತುಂಬ ವಿಶೇಷ ಅನ್ನಿಸ್ತು. ಈ ಮಕ್ಕಳು ಫಸ್ಟು ನಾರ್ಮಲ್ ಡ್ಯಾನ್ಸ್ ಅಂತ ಅನ್ನಿಸ್ಬಿಡ್ತು ನಮಗೆ. ಆ ನೃತ್ಯ ಪ್ರದರ್ಶನ ಆಗಿ ನಂತರ ಇವರೆಲ್ಲ ಸೈಡಿಗೆ ಹೋಗ್ತಾರೆ ಈ ಮಕ್ಕಳುಗಳು. ಆವಾಗ ಆ ಮಗು ಹೇಳಿದ್ನಲ್ಲ ನಾನು ಕಾಲೇಜ್ಗೆ ಹೋಗ್ತೀನಿ ಅಂತಂದೇಳಿ ತನ್ನ ತಾಯಿಗೆ ಹೇಳಿಬಿಟ್ಟು ಹೊರಡ್ತಾಳೆ. ಸೊ ಅವಾಗ ಯಾರೋ ಒಬ್ಬ ಅನ್ನೋನ್ ಪರ್ಸನು ಅಡ್ರೆಸ್ ಎಲ್ಲಿದೆ ಅಂತೇಳಿ ಬರ್ತಾನೆ. ಅವಳು ಹೇಳಬೇಕಾದ್ರೆ ಯಾರು ಇಲ್ಲದೇ ಇರೋ ಸಂದರ್ಭದಲ್ಲಿ ಅವಳ ಮೇಲೆ ಹೇಗೆ ದೌರ್ಜನ್ಯ ಮಾಡ್ತಾನೆ ಅನ್ನೋದನ್ನು ಆ ಮಕ್ಕಳು ಎಷ್ಟು ಚೆನ್ನಾಗಿ ತೋರಿಸಿದ್ದು. ಖುಷಿಯಾಗುತ್ತೆ ಈಗಲೂ ನೆನೆಸ್ಕೊಂಡ್ರೆ ಮಕ್ಕಳ ಬಗ್ಗೆ ಖುಷಿ ಅನಿಸುತ್ತೆ. ಹಾಗೆ ಆಗ ಹೆಣ್ಣು ಮುನ್ಕೊಂ ಅಂದರೆ ಸಿಟ್ಟು ಮಾಡಿಕೊಂಡಾಗ ದುರ್ಗಿ ಆಗ್ತಾಳೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಅನಿಸ್ಬಿಡ್ತು. ಏನೋ ಒಂದು ಕಾನ್ಸೆಪ್ಟ್ ತೋರಿಸ್ತಾರೆ ಅಂದ್ಕೊಂಡ್ವಿ, ಬಟ್ ಅಲ್ಲ ಮಗುನ ಹೇಳ್ಕೊಂಡು ಹೋದಾಗ ಅವಳು ಚಂಡಿ ಅವತಾರವನ್ನು ತಾಳ್ಬಿಟ್ಟು ಮನುಷ್ಯನ ಸಂಹಾರ ಮಾಡೋದಕ್ಕೂ ಹೆಣ್ಣು ರೆಡಿ ಇರ್ತಾಳೆ. ಸೊ ಸೌಮ್ಯ ಸ್ವಭಾವದಲ್ಲಿದ್ದಾಗ ಅವಳ ಒಂದು ಮನೋಭಾವ ಹೇಗಿರುತ್ತೆ, ಅದೇ ಅವಳು ಕೋಪಗೊಂಡಾಗ ಅವಳು ಕಾಳಿ ಅವತಾರವನ್ನು ತಾಳ್ತಾಳೆ ಅನ್ನೋದನ್ನು ಆ ಮಗು ಎಷ್ಟು ಚೆನ್ನಾಗಿ ತೋರಿಸ್ತು. ಭಾಳ ಚೆನ್ನಾಗಿ ತೋರಿಸಿದ್ಲು ಆ ಮಗು. ಆಮೇಲೆ ಅವಳ ಎಕ್ಸ್ಪ್ರೆಷನ್ ಇರ್ಬೋದು, ಆ ಲಾಂಗ್ ಆಗಿ ಅವಳದು ನೃತ್ಯ ಇತ್ತು, ತುಂಬ ಚೆನ್ನಾಗಿ ಮಾಡ್ತಾವೆ ಮಗು. ಅದಾದ ನಂತರ ಅವಳು ಯಾವ ರೀತಿಯಾಗಿ ಅವಳನ್ನು ಶಾಂತಗೊಳಿಸಲಿಕ್ಕೆ ಪ್ರಯತ್ನ ಪಟ್ಟರು. ಆಮೇಲೆ ಒಂದು ಹೆಣ್ಣಲ್ಲಿ ಎರಡು ಮುಖಗಳಿರುತ್ತವೆ, ಸೌಮ್ಯ ಸ್ವಭಾವನೂ ಇರುತ್ತೆ ಮತ್ತು ಕಾಳಿಯ ಒಂದು ಮನೋಭಾವನೆಯೂ ಇರುತ್ತೆ ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ರು. ಅವಳು ಕೋಪಗೊಂಡಾಗ ಅವಳನ್ನು ಶಾಂತ ಮಾಡಲಿಕ್ಕೆ ಆಗಲ್ಲ ಹೆಣ್ಣು. ಒಲಿದ್ರೆ ನಾರಿ ಮುನಿದರೆ ಮಾರಿ ಅನ್ನೋದು ಈ ನೃತ್ಯದಲ್ಲಿ ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ತಿಳಿಸ್ಕೊಟ್ರು.
ಹೇಳೋದು ಸರಿ, ಆದರೆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳು ಯಾವ ರೀತಿಯಾಗಿ ಹೊರ ಬರ್ತವೆ ಅನ್ನೋದನ್ನು ಈ ಒಂದು ಕೆಲವೊಂದು ನೃತ್ಯಗಳಲ್ಲಿ, ನಾಟಕ ಪ್ರದರ್ಶನಗಳಲ್ಲಿ ಅರ್ಥ ಮಾಡ್ಕೋಬೋದು ನಾವು. ಎಲ್ಲ ಮಕ್ಕಳು ಕೂಡ ವಿಭಿನ್ನ ಶ್ರೇಷ್ಠ ಅಂತ ನಾನು ನಿಜವಾಗ್ಲೂ ಪ್ರತಿ ಸರಿಗೂ ಹೇಳ್ತೀನಿ. ನೋಡಿ, ಕಾಳಿ ರೂಪ ಹೋಗಿ ನೆಕ್ಸ್ಟು ಶಾಂತ ದೇವತೆ ರೂಪ ಬರುತ್ತೆ. ಅದನ್ನು ಒಂದು ಮಗುವಿಗೆ ಎರಡು ಮುಖಗಳಿರ್ತವೆ ಅನ್ನೋದನ್ನು ಚೆನ್ನಾಗಿ ತೋರಿಸ್ಕೊಟ್ರು. ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮು, ಎಲ್ಲೂ ಕೂಡ ಬೋರ್ ಆಗಲಿಲ್ಲ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದರು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲ ಮಕ್ಕಳಿಗೂ ಕೂಡ ಪ್ರತಿಯೊಬ್ಬರು ಎಂಕರೇಜ್ ಮಾಡಿ. ಎಲ್ಲ ಮಗುವಿನಲ್ಲೂ ವಿಭಿನ್ನ ರೀತಿಯಾದಂತಹ ಪ್ರತಿಭೆಗಳಿರ್ತವೆ, ಹೊರ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೇನೆ. Thank you.